ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಶ್ರೀ ಗುರು raghavendra ಸ್ವಾಮೀಜಿಗಳ ಭಕ್ತಾದಿಗಳ ಕುಟುಂಬಕ್ಕೆ Mahi Motivation YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಅಂದ್ರೆ ರಾಯರ ಆಶೀರ್ವಾದ ನಮ್ಗೆ ಸಿಗ್ಬೇಕು ಅಥವಾ ರಾಯರ ಅನುಗ್ರಹ ನಮ್ಗಾಗ್ಬೇಕು, ರಾಯರ ಅನುಗ್ರಹದಿಂದ ನಮ್ಮ ಕಷ್ಟ ಸುಖಗಳನ್ನು ಕೂಡ ನಾವು ಮರೆತು ಚೆನ್ನಾಗಿರ್ಬೇಕಂದ್ರೆ ವಿಶೇಷವಾಗಿ ನಾವು ರಾಯರಲ್ಲಿ ಯಾವ ರೀತಿ ಪ್ರಾರ್ಥನೆನ ಮಾಡ್ತೀವಿ, ರಾಯರ ಮೇಲೆ ನಾವು ಯಾವ ರೀತಿ ಭಕ್ತಿನ ಇಟ್ಕೋತೀವಿ ಅನ್ನೋದೇ ತುಂಬಾ ಮುಖ್ಯ ಆಗಿರುತ್ತೆ. ಯಾಕೆ ಈ ಮಾತನ್ನ ಹೇಳ್ದೆ ಅಂತ ಅಂದ್ರೆ, ತುಂಬಾ ಜನಗಳಲ್ಲಿ ರಾಯರ್ ನಮ್ಗೆ ಅನುಗ್ರಹ ಮಾಡ್ತಾ ಇಲ್ಲ, ರಾಯರ್ ನಮ್ಗೆ ಆಶೀರ್ವಾದ ನೀಡ್ತಾ ಇಲ್ಲ, ರಾಯರ್ನ ನಾವು ಕೂಡ ಭಕ್ತಿಯಿಂದ ಪೂಜಿಸ್ತಾ ಇದ್ದೀವಿ, ರಾಯರ್ ನಮ್ಗೆ ಒಳ್ಳೇದ್ ಮಾಡ್ತಾನೆ ಇಲ್ಲ, ಇನ್ನು ಎಷ್ಟು ದಿನ ಕಾಯೋದು ಅಂತ ತುಂಬಾನೇ ದುಃಖದಲ್ಲಿ ಇದ್ದೀರಾ. ಅವ್ರಿಗೋಸ್ಕರನೇ ಈ ಒಂದು ವಿಡಿಯೋ ಮುಖಾಂತರ ಒಂದೆರಡು ಸಾಲುಗಳನ್ನ ನಾನು ಹೇಳೋದಕ್ಕೆ ಇಷ್ಟ ಪಡ್ತಾ ಇದ್ದೀನಿ. ನೋಡಿ, ಮೊದಲನೇದಾಗಿ ರಾಯರ್ ನಮ್ಗೆ ಅನುಗ್ರಹ ಮಾಡ್ಬೇಕು, ಒಂದು ರಾಯರ ನೆರಳಲ್ಲಿ ನಾವು ಬದುಕ್ಬೇಕು, ಎಲ್ಲರಿಗೂ ಒಳ್ಳೇದಾಗ್ತಾ ಇದೆಯಲ್ಲ ಅದೇ ರೀತಿ ನಮಗೂ ಕೂಡ ಒಳ್ಳೇದಾಗ್ಬೇಕಂತ ಅಂದ್ರೆ ಮೊದಲನೇದಾಗಿ ರಾಯರ ಶಕ್ತಿ ಏನು, ರಾಯರ ಒಂದು ಪವಾಡಗಳೇನು, ರಾಯರನ್ನ ನಾವು ಯಾವ ರೀತಿ ನಂಬಿದ್ರೆ ನಮ್ಗೆ ಒಳ್ಳೇದಾಗತ್ತೆ, ರಾಯರ ಹತ್ರ ನಮ್ಮ ಕಷ್ಟ ಸುಖಗಳನ್ನ ನಾವು ಯಾವ ರೀತಿ ಹೇಳ್ಕೋಬೇಕು ಅನ್ನೋದ್ರ ಮೇಲೆ ತುಂಬಾ ಮುಖ್ಯ ಆಗಿರುತ್ತೆ ಸ್ನೇಹಿತರೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ನನ್ನ ಜೀವನದಲ್ಲೂ ಕೂಡ ನಾನು ರಾಯರನ್ನ ನಂಬೇಕಾದ್ರೆ ಅಷ್ಟಿಷ್ಟು ಕಷ್ಟಗಳಿರ್ಲಿಲ್ಲ, ತುಂಬಾನೇ ಕಷ್ಟಗಳನ್ನ ಅನುಭವಿಸಿದ್ದೀನಿ, ಆಡ್ಬಾರ್ದು ಮಾತುಗಳನ್ನ ಕೇಳಿದ್ದೀನಿ ಕೆಲವರಿಂದ, ಎಲ್ಲವನ್ನೂ ಕೂಡ ಅನುಭವಿಸಿ ರಾಯರ ಪಾದವನ್ನ ಹಿಡಿದ ಮೇಲೇನೆ ನಾನು ಎಷ್ಟೋ ಕಷ್ಟಗಳಿಂದ ಈಚೆಗೆ ಬಂದಿದ್ದೀನಿ, ಎಷ್ಟೋ ನೋವುಗಳನ್ನು ಕೂಡ ಮರೆತು ಇವತ್ ನಗ್ನಗ್ತಾ ಬದುಕ್ತಾ ಇದ್ದೀನಿ. ನಿಮ್ಮ ಮುಂದೆ ರಾಯರ ಆಶೀರ್ವಾದದಿಂದ ಮಾತಾಡ್ತಾ ಇದ್ದೀನಿ. ಅದಕ್ಕಾಗಿ ನಾನು ಹೇಳೋದೇನಂತ ಅಂದ್ರೆ, ರಾಯರು ಯಾರಿಗೆಲ್ಲ ಒಳ್ಳೇದ್ ಮಾಡ್ತಾ ಇದ್ದಾರೆ, ರಾಯರ ಪವಾಡಗಳು ಏನೇನ್ ನಡೆದಿದೆ, ರಾಯರನ್ನ ಎಷ್ಟು ಜನ ನಂಬ್ತಾ ಇದ್ದಾರೆ, ಎಷ್ಟು ಒಳ್ಳೇದ್ ಮಾಡಿದಾರೆ ರಾಯರು ಅನ್ನೋದ್ರ ಬಗ್ಗೆ ಕೂಡ ಅರ್ಥ ಮಾಡ್ಕೋಬೇಕು ನಾವು. ಎರಡನೇದಾಗಿ, ರಾಯರಲ್ಲಿ ನಾವು ಪ್ರತಿದಿನ ಕೂಡ ಒಂದು 20 ನಿಮಿಷನಾದ್ರೂ ಕೂಡ ಪ್ರಾರ್ಥನೆನ ಮಾಡ್ಕೋಬೇಕು. ಅದನ್ನ ಬೆಳಗಿನ ಸಮಯದಲ್ಲಾದ್ರೂ ಕೂಡ ಪರವಾಗಿಲ್ಲ, ಅಥವಾ ರಾತ್ರಿ ಮಲಗುವ ಮುನ್ನ ಆದ್ರೂ ಕೂಡ ಪರವಾಗಿಲ್ಲ. ರಾಯರ ಹತ್ರ ಯಾವ ರೀತಿ ಪ್ರಾರ್ಥನೆನ ಮಾಡ್ಕೋಬೇಕು ಅದು ತುಂಬಾನೇ ಮುಖ್ಯ ಆಗಿರುತ್ತೆ. ಮೊದಲನೇದಾಗಿ ರಾಯರ ಮುಂದೆ ಕುಳಿತುಕೋಬೇಕಂದ್ರೆ, ನಾವು ಈಗ ರಾತ್ರಿ ಸಮಯದಲ್ಲಿ ಪ್ರಾರ್ಥನೆನ ಮಾಡ್ಕೋತೀರಾ ಅಂತ ಅಂದ್ರೆ, ಊಟ ಎಲ್ಲ ಆದ್ಮೇಲೆ ನೀವು ಕೈಕಾಲ್ ಮುಖ ಕ್ಲೀನ್ ಆಗಿ ಕೈಕಾಲ್ ಮುಖ ಎಲ್ಲ ತೊಳ್ಕೊಂಡು ರಾಯರ ಮುಂದೆ ಅಂದ್ರೆ ಯಾವ ಜಾಗದಲ್ಲಿ ಕುತ್ಕೋತೀರೋ ಆ ಜಾಗವನ್ನೆಲ್ಲ ಕೂಡ ನೀರಿಂದ ಸ್ವಚ್ಛಗೊಳಿಸಿ ಆ ಜಾಗದಲ್ಲಿ ರಾಯರ ಹತ್ರ ಪ್ರಾರ್ಥನೆನ ಮಾಡ್ಕೋಬೇಕು. ನೀವು ಹುಟ್ಟಿದಾಗಿಂದ ಇಲ್ಲಿವರೆಗೂ ಎಷ್ಟು ಕಷ್ಟಗಳನ್ನ ಪಟ್ಟಿದ್ದೀರಾ, ಏನೆಲ್ಲ ನೋವುಗಳನ್ನ ಅನುಭವಿಸಿದ್ದೀರಾ, ಯಾರಿಂದ ಏನು ಮಾತುಗಳನ್ನ ಕೇಳಿದ್ದೀರಾ, ಯಾರಿಂದ ಮೋಸ ಹೋಗಿದ್ದೀರಾ, ಯಾರಿಗೆ ನಿಮ್ಮಿಂದ ನೋವಾಗಿದೆ, ಎಲ್ಲವನ್ನೂ ಕೂಡ ಮೊದಲನೇ ದಿನ ರಾಯರ ಹತ್ರ ಹೇಳ್ಕೊಂಡ್ಬಿಡ್ಬೇಕು. ರಾಯರೇ, ಈ ತರ ಕಷ್ಟಗಳೆಲ್ಲ ಅನುಭವಿಸಿದ್ದೀನಿ, ಈ ತರ ಜನಗಳಿಂದ ನಾನು ಮೋಸ ಹೋಗಿದ್ದೀನಿ, ದುಡ್ಡಿನ ವಿಷಯ ಆಗಿರ್ಬೋದು, ನೋವಿನ ವಿಷಯ ಆಗಿರ್ಬೋದು, ಏನೇ ಆಗಿರ್ಲಿ ಪ್ರತಿ ಒಂದನ್ನು ಕೂಡ ಮೊದಲನೇ ದಿನ ರಾಯರ ಹತ್ರ ಎಲ್ಲವನ್ನು ಕೂಡ ಹೇಳ್ಕೋಬೇಕು. ಒಂದ್ 20 ನಿಮಿಷ ನಿಮ್ಮ ಮುಂದೆ ರಾಯರು ಬಿಟ್ರೆ ಯಾರೂ ಕೂಡ ನಿಮ್ ಕಣ್ಮುಂದೆ ಕಾಣಿಸ್ಬಾರ್ದು. ಹೋಗ್ಬೇಕು, ಮನೆ ದೇವ್ರ ಮನೆ ಇತ್ತಂದ್ರೆ ದೇವ್ರ ಮನೆನ ಸ್ವಚ್ಛಗೊಳಿಸಿ, ರಾಯರ ಫೋಟೋ ಇತ್ತಂದ್ರೆ ರಾಯರ ಫೋಟೋ ಮುಂದೆ ಕುತ್ಕೊಂಡು, ಅಥವಾ ಮೂರ್ತಿ ಇದ್ರು ಮೂರ್ತಿ ಮುಂದೆ ಕುತ್ಕೊಂಡು ನಿಮ್ ಮನೆ ದೇವ್ರನ್ನ ನೆನ್ಸ್ಕೊಂಡು ವಿನಾಯಕರ ಒಂದು ಅನುಮತಿನ ಪಡ್ಕೊಂಡು ರಾಯರ ಹತ್ರ ಎಲ್ಲಾ ಪ್ರಾರ್ಥನೆನ ಮಾಡ್ಕೋಬೇಕು. ನಿಮ್ಮ ಕಷ್ಟಗಳನ್ನೆಲ್ಲವನ್ನು ಕೂಡ ರಾಯರ ಹತ್ರ ಹೇಳ್ಕೋಬೇಕು. ನನ್ನಪ್ಪ ಕಣ್ಮುಂದೆ ನನ್ಗೆ ಬೇರೆ ದಾರಿ ಕಾಣಿಸ್ತಾ ಇಲ್ಲ, ನನ್ಗೆ ನಮ್ಮ ಮನೆ ಪರಿಸ್ಥಿತಿ ಆಗಿರ್ಬೋದು, ನನ್ನ ಮನಸ್ಸಲ್ಲಿರೋ ನೋವುಗಳಾಗಿರ್ಬೋದು, ವಿಪರೀತ ನನ್ಗೆ ಒಂದ್ ರೀತಿ ಏನಾಗಿದೆ ಅಂದ್ರೆ ಹಿಂಸೆ ಆಗ್ತಾ ಇದೆ, ಇದರಿಂದ ಈಚೆಗೆ ಬರಕ್ ಆಗ್ತಾ ಇಲ್ಲ ನನ್ಗೆ, ನೀವೇ ಮುಕ್ತಿ ಕೊಡ್ಬೇಕು. ಎಂತೆಂಥವ್ರ ಜೀವನನೂ ನೀವು ಕಾಪಾಡಿದೀರಾ, ಎಂತೆಂಥವ್ರ ಜೀವನ ಕೂಡ ನಿಮ್ಮ ಒಂದು ಒಂದು ಪವಾಡಗಳಿಂದ, ನಿಮ್ಮ ಒಂದು ಶಕ್ತಿಯಿಂದ ಎಂತೆಂಥರೋ ಒಂದು ನಿಮ್ಮ ಕರುಣಾ ದೃಷ್ಟಿನ ಪಡ್ಕೊಂಡು ಜೀವನದಲ್ಲಿ ತುಂಬಾನೇ ಎತ್ತರಕ್ಕೆ ಬೆಳೆದಿದ್ದಾರೆ. ನನ್ಗೆ ಅವರಷ್ಟು ಬೆಳೆಸ್ಲಿಲ್ಲ ಅಂದ್ರೂ ಕೂಡ ಪರವಾಗಿಲ್ಲ, ನನ್ಗೆ ನೀವಿದ್ದೀನಿ ಅನ್ನುವಂತ ಒಂದು ಸೂಚನೆನ ಕೊಟ್ಟು ನನ್ ಜೊತೆಗಿದ್ದು ಕಾಪಾಡಿ ನನ್ನಪ್ಪ, ನಿಮ್ಮನ್ನೇ ನಂಬಿಟ್ಟಿದ್ದೀನಿ ಅಂತ ಪ್ರತಿದಿನ ರಾಯರ ಹತ್ರ ನಿಮ್ಮ ಕಷ್ಟಗಳು ಏನೇನಿದೆ ಅಲ್ಲ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ನೀವು ಮೊದಲೇ ದಿನ ಶುರು ಮಾಡಿ ಪ್ರತಿದಿನ ರಾಯರ ಒಂದು ಪ್ರಾರ್ಥನೆನ ಮಾಡ್ಕೋಬೇಕು, ಭಕ್ತಿ ತೋರಿಸ್ಬೇಕು ರಾಯರ ಮೇಲೆ. ನಾವು ಮನಸ್ಸಿಂದ ಭಕ್ತಿ ಹುಟ್ಟಿದಾಗ ಅದು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತಾನೆ ಬರುತ್ತೆ. ಅಂದ್ರೆ ನಾನು ಹೇಳ್ತಿರೋದು ತೋರಿಕೆ ಭಕ್ತಿ ಅಲ್ಲ, ಬೇರೆಯವ್ರೇನೋ ಮಾಡ್ತಾರಂತ ನಾವು ಮಾಡೋದಿಲ್ಲ. ಅಂದ್ರೆ ರಾಯರು ಎಲ್ಲರಿಗೂ ಕೂಡ ಸೊತ್ತು, ನಮ್ಮೆಲ್ಲರ ಪಾಲಿನ ಒಂದು ಏನಂತ ಅಂದ್ರೆ ಆರಾಧ್ಯ ದೇವರಾಗ್ಬಿಟ್ಟಿದ್ದಾರೆ ನಮ್ಗೆ ಇವಾಗ. ಎಂತೆಂಥವ್ರ ಜೀವನವನ್ನ ರಾಯರು ಉದ್ಧಾರ ಮಾಡ್ತಿದಾರಂತ ಅಂದ್ರೆ ಅಷ್ಟಿಷ್ಟಲ್ಲ. ನಿಮ್ಮಲ್ಲಿ ಒಂದು ಒಳ್ಳೆ ಮನ್ಸಿದೆ. ನಾನ್ ಹೇಳೋದಿಷ್ಟೇ, ನಾನು ಅರ್ಥ ಮಾಡ್ಕೊಂಡಿರೋದು ಇಷ್ಟೇ ಹೇಳ್ತಾ ಇರೋದು. ನಿಮ್ಮಲ್ಲಿ ಸತ್ಯವಾಗ್ಲೂ ಒಂದು ಒಳ್ಳೆ ಮನ್ಸಿದೆ, ನಿಮ್ಮನ್ನು ಮೆಚ್ಚೋಕ್ನು ಹೇಳುವಂತ ಮಾತಲ್ಲ. ಆದ್ರೆ ನಿಮ್ಮಲ್ಲಿ ಕಷ್ಟಗಳು ಜಾಸ್ತಿ ಇರೋದ್ರಿಂದ ನಮ್ಮ ಪಾಲಿಗೆ ಯಾವ ದೇವರು ಇಲ್ಲ, ನಮ್ಮ ಜೀವನ ಇಷ್ಟೇ, ನಮ್ಮ ಜೀವನ ಬದಲಾಗೋದೇ ಇಲ್ಲ ಅನ್ನೋಷ್ಟು ನೋವನ್ನ ಮನ್ಸಲ್ಲಿ ತುಂಬಿಕೊಂಡಿದ್ದೀರ ಅಷ್ಟೇ. ಆದ್ರೆ ಒಂದು ಹೇಳೋದಂತೂ ಸತ್ಯ, ನಾನು ರಾಯರಿದ್ದಾರೆ, ರಾಯರ್ ಎಲ್ಲೂ ಹೋಗಿಲ್ಲ ನಮ್ಮನ್ನ ಬಿಟ್ಟು. ಅವರು ಬೃಂದಾವನವನ್ನ ಪ್ರವೇಶ ಮಾಡ್ಬೇಕಾದ್ರೇನೆ ಹೇಳಿದಂತವ್ರು, ನಾನ್ ಶರೀರವಾಗಿ ಇಲ್ಲೇ ಇರ್ತೀನಿ, 700 ವರ್ಷಗಳ ಕಾಲ ನಾನು ಎಲ್ಲೂ ಹೋಗಲ್ಲ, ಶ್ರೀಹರಿಯ ಜ್ಞಾನವನ್ನ ಮಾಡಿ ಎಲ್ಲ ಪುಣ್ಯವನ್ನ ಸಂಪಾದಿಸಿ ಯಾರೆಲ್ಲ ನನ್ನ ಭಕ್ತರು ತುಂಬಾನೇ ನೋವಲ್ಲಿರ್ತಾರೋ ಅವರೆಲ್ಲಾ ಕಷ್ಟಗಳಿಗೆ ನಾನು ಆ ಪುಣ್ಯವನ್ನ ಧಾರೆ ಎರಿತೀನಿ ಅಂತ ಹೇಳಿದಂತಹ ಪುಣ್ಯಾತ್ಮರು ನಮ್ಮ ರಾಯರು. ರಾಯರಿಗೆ ಯಾಕೆ ನಮ್ಮ ಕಷ್ಟಗಳು ಬೇಗ ಅರ್ಥ ಆಗತ್ತಂದ್ರೆ, ಇಲ್ಲಿ ಅವರು ಕೂಡ ಕಷ್ಟಪಟ್ಟಿದ್ದಾರೆ, ಭೂಮಿ ಮೇಲೆ ತುಂಬಾ ಕಷ್ಟಗಳನ್ನ ಪಟ್ಟಿದ್ದಾರೆ. ಇಲ್ಲಿ ಮನುಷ್ಯ ಅನ್ನುವಂತ ಜೀವ ಎಷ್ಟು ಕಷ್ಟಗಳನ್ನ ಪಡುತ್ತೆ ಅಂತ ನೊಂದು ರಾಯರ ಕಣ್ಣೀರ್ ಹಾಕ್ಬೇಕಾದ್ರೆ ಶ್ರೀಹರಿ ಪ್ರತ್ಯಕ್ಷ ಆಗಿರೋದು ರಾಯರ ಮುಂದೆ, ಆಯ್ತಾ? ಅದಕ್ಕೆ ಹೇಳ್ತಾ ಇರೋದು ನಾನು, ಖಂಡಿತ ನಿಮ್ಗೂ ಕೂಡ ಒಳ್ಳೇದ್ ಮಾಡ್ತಾರೆ. ಯಾರ್ದೋ ಮುಖಾಂತರ ರಾಯರ ಅನುಗ್ರಹ ನಿಮ್ಗೆ ಆಗುವಂತದಲ್ಲ. ನಾವೆಲ್ಲರೂ ರಾಯರ ಮಕ್ಕಳೇ, ಖಂಡಿತ ಅಲ್ವಾ? ನಾವೆಲ್ಲರೂ ರಾಯರ ಮಕ್ಕಳೇ. ರಾಯರೇ ಈ ತರ ಇದೆ, ನಾನು ನಿಮ್ಮನ್ನ ನನ್ನ ದೇಹದಲ್ಲಿ ಉಸಿರಿರೋವರೆಗೂ ನಿಮ್ ಸೇವೆನೆ ಮಾಡ್ತೀನಿ, ಆದ್ರೆ ನನ್ನ ನೀವೇ ಈಚೆಗೆ ತಗೊಂಡ್ಬರ್ಬೇಕು ಅಂತ ಕೇಳ್ಕೊಳ್ಳಿ. ಇವ್ರೆ ಕೈ ಬಿಡೋದೇ ಇಲ್ಲ ರಾಯರು, ಕೈ ಬಿಡೋದೇ ಇಲ್ಲ. ನೀವು ನಮ್ಗ ಅನ್ಸುತ್ತಲ್ವಾ ಒಂದು ಕಷ್ಟ, ಅದರಿಂದ ಈಚೆಗೆ ಬರಕ್ಕಾಗಲ್ಲ, ಏನ್ ಸಾಲ ಆಗಿರ್ಬೋದು, ಏನೇ ಆಗಿರ್ಬೋದು, ಬಟ್ ರಾಯರಿಂದ ಖಂಡಿತ ಅದಕ್ಕೆ ಪರಿಹಾರ ಇದೆ. ಎಲ್ಲಾ ವಿದ್ಯೆಗಳು ಕೂಡ ರಾಯರಿಗೆ ಗೊತ್ತು, ಎಲ್ಲಾ ವಿದ್ಯೆಗಳು ಗೊತ್ತು ರಾಯರಿಗೆ. ಆದ್ರೆ ರಾಯರು ನಂಬಿದವರನ್ನ ಎಷ್ಟು ಚೆನ್ನಾಗಿ ಕಾಪಾಡ್ತಾರಂತ ಅಂದ್ರೆ, ನಾವು ತಾಯಿನ ಎಷ್ಟು ಪ್ರೀತಿಸ್ತೀವೋ ಮಕ್ಕಳು ಅಷ್ಟೇ ರಾಯರು ನಮ್ಮನ್ನ ಪ್ರೀತಿಸ್ತಾರೆ. ಆದ್ರೆ ರಾಯರ ಒಂದು ಶಕ್ತಿನ ನಾವ್ ಅರ್ಥ ಮಾಡ್ಕೋಬೇಕು. ರಾಯರನ್ನ ಬಿಡ್ಬಾರ್ದು ಪಾದವನ್ನ. ರಾಯರೇ, ಇದು ನಾನು ಏನ್ ಅಡಿಯಿಂದ ಮುಡಿಯೋರ್ಗು ನಿಮ್ ಸೊತ್ತು, ಈ ದೇಹನು ನಿಮ್ದೇ, ಆತ್ಮನು ನಿಮ್ದೇ, ಎಲ್ಲಾನು ನಿಮ್ದೇ ರಾಯರೇ, ನಿಮ್ಗ್ ಶರಣಾಗ್ಬಿಟ್ಟಿದೀನಿ ನಾನು, ನಿಮ್ಮನ್ನ ಬಿಟ್ರೆ ದಾರಿ ಇಲ್ಲ ನನಗೆ. ಜನಗಳಿಂದ ತುಂಬಾ ನಾನು ಅವಮಾನಕ್ಕೊಳಗಾಗಿದ್ದೀನಿ, ತುಂಬಾನೇ ಕುಗ್ಗಿ ಹೋಗ್ತಾ ಇದ್ದೀನಿ, ನೀವು ಕೈ ಬಿಡಲ್ಲ ಅಂತ ತುಂಬಾನೇ ಅಪಾರವಾಗಿ ನಂಬಿದ್ದೀನಿ ನಾನು. ಪ್ರತಿಯೊಬ್ರು ಕೂಡ ಈ ರೀತಿ ಕಷ್ಟದಲ್ಲಿರೋರು ರಾಯರ ಹತ್ರ, ನನ್ನ ತಂದೆ ಹತ್ರ ನಾನು ಕೇಳ್ಕೊತಾ ಇದ್ದೀನಿ ಅಂತ ನೀವು ಹೇಳ್ಕೊಂಡಾಗ ಇವ್ರೆ ಸತ್ಯವಾಗ್ಲೂ ಹೇಳ್ತೀನಿ, ಕೈ ಬಿಡೋದೇ ಇಲ್ಲ ರಾಯರು. ನನ್ನ ಜೀವನದಲ್ಲೂ ಕೂಡ ನಾನು ಎಷ್ಟೋ ನೋವುಗಳನ್ನ ಮರ್ತಿದ್ದೀನಿ, ನಿಮ್ ಮೊದ್ಲೇ ಹೇಳ್ದೆ, ನಾನು ಎಷ್ಟೋ ಕಷ್ಟಗಳಿಂದ ಈಚೆಗೆ ಬಂದಿದ್ದೀನಿ ಅಂದ್ರೆ ಎಲ್ಲಾ ದೇವ್ರು, ಮುಕ್ಕೋಟಿ ದೇವಾನು ದೇವತೆಗಳು ಸೇರಿ ನನ್ಗೆ ಒಂದು ಒಳ್ಳೆ ಗುರುಗಳನ್ನ ಕೊಟ್ಟಿದ್ದಾರೆ. ಅದು ನಮ್ಮ ಶ್ರೀ ಗುರು raghavendra ಸ್ವಾಮೀಜಿಗಳು. ಅವರ ಸೇವೆನ ನಾನು ನನ್ನ ದೇಹದಲ್ಲಿ ಉಸಿರಿರೋರ್ಗು ಕೂಡ ಮಾಡ್ಕೊಂಡು ಹೋದ್ರು ಕೂಡ ಕಡಿಮೆನೆ ಅಂತ ಅನ್ಸುತ್ತೆ, ಕಡಿಮೆನೆ ಅಂತ ಅನ್ಸುತ್ತೆ. ಎಲ್ಲಾ ದೇವರಿಗೂ ಕೂಡ ರಾಯರ್ ಬೇಕು, ಎಲ್ಲಾ ದೇವರಿಗೂ ಕೂಡ ರಾಯರ್ ಅಂದ್ರೆ ತುಂಬಾನೇ ಇಷ್ಟ. ಯಾಕಂದ್ರೆ ರಾಯರ ಮನಸ್ಸು ಹಂಗಿತ್ತು, ರಾಯರು ಎಲ್ಲರನ್ನು ಗೌರವಿಸೋದು, ರಾಯರು ಎಲ್ಲಾ ಕಷ್ಟಗಳನ್ನ ಅರ್ಥ ಮಾಡ್ಕೊಳ್ಳೋದು, ಎಲ್ಲರ ಜೊತೆಗೆ ಬೆರೆಯುವಂಥದ್ದು ರಾಯರ ಒಂದು ಗುಣನೇ ಹಂಗಿತ್ತು. ಎಲ್ಲಾ ದೇವರಿಗೂ ಕೂಡ ರಾಯರ ಇಷ್ಟ. ಇವತ್ತು ರಾಯರನ್ನ ನೀವು ಪೂಜಿಸ್ತಾ ಇದ್ದೀನಿ ಅಂದ್ರೆ ನಿಮ್ ಮನೆ ದೇವ್ರನ್ನ ಹಿಡ್ಕೊಂಡು ನೀವು ಯಾವುದೇ ದೇವ್ರಿದ್ರು ಕೂಡ ತುಂಬಾನೇ ನಿಮ್ಮನ್ನ ಇಷ್ಟಪಡ್ತಾರೆ. ಅದು ರಾಯರಿಗಿರುವಂತ ಒಂದು ಗೌರವ. ಎಲ್ಲಾ ದೇವ್ರ ಕಡೆಯಿಂದ ಕೂಡ ರಾಯರನ್ನ ಅಷ್ಟೊಂದು ಮೆಚ್ತಾರೆ ಎಲ್ಲಾ ದೇವರು ಕೂಡ. ಅದಕ್ಕೆ ನಾನು ಹೇಳೋದು, ದಿನಕ್ಕೆ 20 ನಿಮಿಷ, ಬರೀ 20 ನಿಮಿಷ ರಾಯರ ಪ್ರಾರ್ಥನೆಗಂತಾನೆ ನೀವು ಸಮಯ ಕೊಟ್ಟಿದ್ದೆ ನಿಜ ಆದ್ರೆ ನಿಮ್ಮ ಬದುಕಲ್ಲಿ ನೀವು ಅಂದುಕೊಂಡೇ ಇರಲ್ಲ, ಅಷ್ಟು ಚೆನ್ನಾಗಿರ್ತೀರ. ಅಂದುಕೊಂಡೇ ಇರಲ್ಲ ನೀವು. ಅಂದ್ರೆ ಈಗ ನಿಮಗ್ ಬದುಕೋಕು ಆಸೆ ಇಲ್ಲ ಅಂತ ಅನ್ಕೊಳ್ಳಿ, ಅದು ನಿಮ್ಮನ್ನ ಬೇರೆನೆ ಮಾಡ್ಬಿಡ್ತಾರೆ ರಾಯರು. ಯಾವುದೇ ಕಷ್ಟ ಇರ್ಲಿ rayara anugraha ಆಗೋರ್ಗು ನಿಮ್ಮನ್ನ ಕಾಡ್ತಾ ಇರತ್ತೆ ಹೊರತಾಗಿ ನಿಮ್ಮನ್ನ rayara anugraha ಆದ್ಮೇಲೆ ಸತ್ಯವಾಗ್ಲೂ ಹೇಳ್ತೀನಿ, ನೀವ್ ಯಾವ ತಪ್ಪುಗಳನ್ನು ಕೂಡ ಮಾಡೋಕ್ ಸಾಧ್ಯ ಇಲ್ಲ, ನೀವ್ ಯಾವ ತಪ್ಪು ದಾರಿಲೂ ಕೂಡ ನಡೆಯಕ್ ಸಾಧ್ಯ ಇಲ್ಲ, ಯಾರು ನಿಮಗೆ ಏನನ್ನು ಸಹ ಮಾಡೋಕ್ಕೂ ಕೂಡ ಸಾಧ್ಯ ಇಲ್ಲ. ಅದು ರಾಯರು ಕಾಪಾಡ್ತಾರೆ ಪ್ರತಿ ಹಂತದಲ್ಲೂ, ಪ್ರತಿ ಹೆಜ್ಜೆಯಲ್ಲೂ. ಆದ್ರೆ ದಿನಕ್ಕೆ 20 ನಿಮಿಷನಾದ್ರೂ ಕೂಡ ನೀವು ರಾಯರ ಹತ್ರ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ ಭಕ್ತಿಯಿಂದ. ರಾಯರೇ ನೀವೇ ಗತಿ ಅಂತ ಕೇಳ್ಕೊಂಡ್ರೆ ಖಂಡಿತ ನಿಮ್ಮ ಮನೆಗೆ ರಾಯರು ಬರ್ತಾರೆ. ಮನ್ಸಲ್ಲೂ ಕೂಡ ಮನೇನ ಮಾಡಿ ನಿಮ್ಮ ಬಾಳಲ್ಲಿ ಕತ್ಲು ಅಂತ ನೀವೇನ್ ಹೇಳ್ತಾ ಇದ್ದೀರಾ, ಕಷ್ಟ ಅಂತ ಏನ್ ಒದ್ದಾಡ್ತಿದ್ದೀರಾ, ನೋವು ಅಂತ ಏನೋ ನೀವು ತುಂಬಾನೇ ನೋವಿಗೆ ಒಳಗಾಕಿದ್ದೀರಾ, ನೋವಿಂದ ಈಚೆಗೆ ಬರೋಕ್ಕಾಗ್ದೇನೆ ತುಂಬಾನೇ ಕುಗ್ಗಿ ಹೋಗ್ತಾ ಇದ್ದೀರಲ್ಲ, ಅದೆಲ್ಲದರಿಂದ ಕೂಡ ನಿಮ್ಮನ್ನ ಈಚೆಗೆ ತಗೊಂಬಂದು ಒಂದು ಬಾಡದ ಹೂವಿನ ಹಾಗೆ ಖಂಡಿತ ಕಾಪಾಡ್ತಾರೆ. ಒಂದೆರಡು ಮಾತುಗಳನ್ನ ನನ್ನ ಜೀವನದಲ್ಲಿ ನಾನು ಅದೇ ರೀತಿ ಪ್ರಾರ್ಥನೆಯನ್ನ ಮಾಡೋದ್ರಿಂದ ಖಂಡಿತ ತುಂಬಾ ಒಳ್ಳೇದಾಗಿದೆ. ನಾವೆಲ್ಲರೂ ಕೂಡ ಒಂದ್ 20 ನಿಮಿಷ ನಾವ್ ಏನೇನೋ ಸಮಯವನ್ನ ಕಳಿತೀವಲ್ಲ, ಅದ್ರ ಬದಲಾಗಿ ಮೊಬೈಲ್ ಎಲ್ಲ ಸೈಲೆಂಟ್ ಇಟ್ಟು ಮನೇಲಿ ಎಲ್ಲರಿಗೂ ಹೇಳ್ಬಿಡೋದು, ಸ್ವಲ್ಪ ನನ್ಗೆ 20 ನಿಮಿಷ ಸಮಯವನ್ನ ಕೊಡಿ, ಮನೇಲಿ ಆಗಿಲ್ಲ ನಿಮ್ಗೆ ಫೋಟೋ ಇಲ್ಲ ಅಂತಂದ್ರು ಮಾಡ್ಬಹುದು. ರಾಯರನ್ನ ನೆನ್ಸ್ಕೊಂಡ್ ಮಾಡಿದ್ರೆ ಎಲ್ಲಿದ್ರು ರಾಯರ್ ಬರ್ತಾರೆ. ಆದ್ರೆ ಮಾಂಸ ತಿಂದಾಗ ರಾಯರ ಪ್ರಾರ್ಥನೆಯನ್ನ ಮಾಡುವುದು, ಅಥವಾ ಕೆಲವರು ಅಕ್ಕ ತಂಗಿರು ತಿಂಗಳಲ್ಲಿ ಮಾಡೋದಿರಲ್ಲ, ಆ ಸಮಯದಲ್ಲಿ ಮಾಡುವಂಥದ್ದು ಮಾಡಬಾರ್ದು. ಅದನ್ನ ಬಿಟ್ರೆ ನೀವು ಹತ್ರದಲ್ಲಿ ರಾಯರ ಮಠ ಇದ್ರೆ ದಿನಾಲು ಹೋಗ್ ಬರ್ತೀನಿ ಅಂದ್ರೆ ಹೋಗ್ ಬನ್ನಿ ನೀವು. ಒಂದೊಂದ್ ದಿನ ಯಾವತ್ತೂ ಆಗಲ್ಲ, ಅಷ್ಟು ಇಷ್ಟು ದಿನ ಅನ್ಕೊಳಂಗಿಲ್ಲ ರಾಯರ ಹತ್ರ. ರಾಯರೇ ನನ್ಗಾದಾಗ ಆದಾಗ ಬರ್ತೀನಿ ಅಂದ್ರೆ ಫ್ರೀ ಇದ್ದಾಗ್ನು ಹೋಗ್ದಂಗಿರ್ಬೇಡಿ. 20 ನಿಮಿಷ ನೀವು ರಾಯರಿಗೆ ನೀವು ಸಮಯವನ್ನ ಕೊಟ್ರೆ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಿಮ್ ಕಷ್ಟಗಳನ್ನ ಹೇಳ್ಕೊಂಡ್ರೆ ರಾಯರ ಹತ್ರ ಖಂಡಿತ ನೀವು ಅಂದ್ಕೊಂಡೇ ಇರಲ್ಲ, ಅಷ್ಟು ಬೇಗ ನಿಮ್ಮ ಕಷ್ಟಗಳು ದೂರ ಆಗತ್ತೆ. ನೀವು ಕೂಡ ಬರೋ ದಿನಗಳಲ್ಲಿ ತುಂಬಾ ಚೆನ್ನಾಗಿರ್ತೀರಾ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರ್ತೀರಾ. ಅದು ರಾಯರ ಆಶೀರ್ವಾದದಿಂದ. ಅಲ್ಲಿ ರಾಯರ ಆಶೀರ್ವಾದ ಆಗತ್ತೆ, ಅನುಗ್ರಹ ಮಾಡ್ತಾರೆ, ನಿಮ್ಮನ್ನ ಪ್ರತಿ ಹೆಜ್ಜೆಲ್ಲೂ ಕೂಡ ಜೊತೆಗಿದ್ದು ಕಾಪಾಡ್ತಾರೆ ಕೂಡ. ಮೊದಲೇ ದಿನ ನಿಮ್ಮ ಕಷ್ಟಗಳನ್ನೆಲ್ಲವನ್ನೂ ಕೂಡ ಹೇಳ್ಕೋಬೇಕು. ಆಮೇಲೆ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ನೀವು 11 ಸಲ 21 ಸಲ ಆಗ್ಲಿ, ನಿಮ್ಗೆ ಎಷ್ಟು ಸಲ ಆಗುತ್ತೆ ಅಷ್ಟು ಸಲ ಹೇಳ್ಕೊಂಡು 3 ಪ್ರದಕ್ಷಿಣೆನ ಮಾಡ್ಕೊಂಡು ನೀವು ಬರೋದೇ ಆದ್ರೆ ಖಂಡಿತ ತುಂಬಾ ಒಳ್ಳೇದಾಗತ್ತೆ. ಮನೇಲಾದ್ರೂ ಕೂಡ ಇದೇ ರೀತಿ ಪ್ರಾರ್ಥನೆನ ಮಾಡ್ಕೊಳ್ಳಿ. 20 ನಿಮಿಷ ನೀವು ರಾಯರಿಗೆ ಸಮಯವನ್ನ ಕೊಡ್ತಾ ಹೋಗಿ. ಅಷ್ಟು ಇಷ್ಟು ದಿನ ಅಂತ ಇಲ್ಲ, ಮುಂದೆ ನೀವೇ ಕೊಡ್ತಾ ಹೋಗ್ತೀರಾ. ನಿಜವಾಗ್ಲೂ ನನ್ಗೆ ಒಳ್ಳೇದಾಗಿದೆ, ರಾಯರು ಒಳ್ಳೇದ್ ಮಾಡ್ತಾ ಇದಾರಂತ ನೀವು ಕೂಡ ಬರೋ ದಿನಗಳಲ್ಲಿ ಹೇಳೇ ಹೇಳ್ತೀರಾ. ಇದು ಎಷ್ಟು ಸತ್ಯ ಅಂತ ಅಂದ್ರೆ, ರಾಯರಿದ್ದಾರೆ ಅನ್ನೋದು ಎಷ್ಟು ಸತ್ಯನೋ ನಿಮ್ಮ ಜೀವನ ಕೂಡ ಬದಲಾಗುತ್ತೆ. ನೀವು ಕೂಡ ಬರೋ ದಿನಗಳಲ್ಲಿ ತುಂಬಾ ಚೆನ್ನಾಗಿರ್ತೀರಾ ಅನ್ನೋದು ಕೂಡ ಅಕ್ಷರಶಃ ಸತ್ಯ. ಆಯ್ತಾ? ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ, ನಿಮ್ಮೆಲ್ಲರ ಕಷ್ಟಗಳು ಕೂಡ ದೂರ ಆಗ್ಲಿ, ಎಲ್ಲರೂ ನಗ್ನಗ್ತಾ ಇರಿ. ಆಯ್ತಾ? ನಮಸ್ಕಾರ.